ಏನು ನಮ್ಮ ಕ್ಲಿನಿಕ್ ಅಂತ ಹಾಸ್ಪಿಟ್ಲ್ ಒಂದು ನಮ್ಮ ಹಳೆ ಏರಿಯಾ 17ನೇ ವಾರ್ಡಲ್ಲಿ ಓಪನ್ ಆಯಿತು ಮೊನ್ನೆ. ಆ ಹಾಸ್ಪಿಟ್ಲು ಉದ್ಘಾಟನೆ ವಿಚಾರದಲ್ಲಿ ಏನು ಈ ಶಿಷ್ಟಾಚಾರ ಪ್ರೋಟೋಕಾಲ್ ಉಲ್ಲಂಘನೆ ಆಗ್ತಾ ಇರುವಂಥದ್ದು ತಮಗೆಲ್ಲ ಗಮನಕ್ಕೆ ಬಂದಿದೆ. ಅದು ಸತ್ಯ. ತಮಗೆಲ್ಲ ತಿಳಿದಿರೋ ಪ್ರಕಾರ ನೀವು ನೋಡ್ಬೋದು ವೇದಿಕೆ ಮೇಲೆ ಪ್ರೋಟೋಕಾಲ್ ಪದೇ ಪದೇ ಉಲ್ಲಂಘನೆ ಆಗುವಂತಹದ್ದು ನಮ್ಮ ತಾಲೂಕಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಯಾರೋ ಬರೋದು, ಕೂತ್ಕೊಳ್ಳೋದು ಸ್ಟೇಜ್ ಮೇಲೆ ಅಂದ್ರೆ ಏನು ಅರ್ಥನೇ ಇಲ್ವಾ? ಕನಿಷ್ಠ ಬುದ್ಧಿ ಇಲ್ವಾ ಈ ಅಧಿಕಾರಿಗಳಿಗೆ? ಕಾಮನ್ ಸೆನ್ಸ್, ಕನಿಷ್ಠ ಬುದ್ಧಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಿಮ್ಮ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಮಾಡಿದ್ರೆ ಬೇರೆಯವ್ರು ಪ್ರಶ್ನೆ ಮಾಡುವಂಥದ್ದು ಏನಿರುತ್ತೆ? ಆ ನಮ್ಮ ಕ್ಲಿನಿಕ್ ಉದ್ಘಾಟನೆ ಸಮಯದಲ್ಲಿ ಯಾರಿಗೋ ಸಂತೋಷ ಪಡಿಸೋದಕ್ಕೆ ಕರೆಸ್ಬಿಟ್ಟು ಸ್ಟೇಜ್ ಮೇಲೆ ಕೂರಿಸ್ತಾರೆ. ನಾನು ಅದಕ್ಕೆ ವಿರುದ್ಧ ಮಾಡ್ತೀನಿ. ರಾಜಕೀಯವಾಗಿ ಹೇಳಬೇಕಾದ್ರೆ ಯಾರು ಮತಗಳು ಹಾಕಿಲ್ಲ, ಕಷ್ಟಪಟ್ಟಿಲ್ಲ, ನಮ್ಮ ಶಾಸಕರ ಗೆಲುವಿಗಾಗಿ ಶ್ರಮಿಸಿಲ್ಲ ಅಂಥವ್ರಿಗೆಲ್ಲ ಕರ್ಸೋದು, ಕೂರ್ಸೋದು, ಅಲ್ಲಿ ಕಷ್ಟಪಟ್ಟಿರುವಂಥವ್ರು ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವ್ರ ಮನಸ್ಸುಗಳಲ್ಲಿ ಏನಾಗಬೇಕು? ನಾನು ರಾಜಕೀಯವಾಗಿ ಹೇಳ್ತಾ ಇರೋದು ಇದು. ಆದರೆ ನಾನು ರಾಜಕೀಯಕ್ಕೆ ಹೋಗಲ್ಲ. ಈಗ ನಾನು ಏನು ಪ್ರೋಟೋಕಾಲ್ ಇದೆ ಆ ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಜವಾಬ್ದಾರಿಗಳಿಲ್ವಾ? ಹೇಗೆ ಹೀಗೆ ಮಾಡಿದ್ರೆ ನೀವೆಲ್ಲ? ಕನಿಷ್ಠ ಬುದ್ಧಿ ಇಲ್ವಾ? ಹಾಗಾದ್ರೆ ಪ್ರೋಟೋಕಾಲ್ ಅನ್ನೋದು ಏನಕ್ಕೆ ಇರಬೇಕು? ನಿಮ್ಮ ಮನ್ಸಿಗೆ ಬಂದಂಗೆಲ್ಲ ನೀವು ಆಟ ಆಡುತ್ತಾ ಇದ್ರೆ. ಮೊನ್ನೆ ತಾನೇ ಇಲ್ಲೊಂದು ಪ್ರೋಗ್ರಾಮ್ ಆಯಿತು ಆಂಜನೇಯ ಸ್ವಾಮಿ ದೇವಸ್ಥಾನ ಜಾಗದಲ್ಲಿ, ಅಲ್ಲೂ ಪ್ರೋಟೋಕಾಲ್ ಉಲ್ಲಂಘನೆ ಆಗತ್ತೆ, ಶಿಷ್ಟಾಚಾರನೇ ಇರೋಲ್ಲ. ಯಾರೋ ಬಂದು ಸ್ಟೇಜ್ ಮೇಲೆ ಕೂತ್ಕೊಂಡಿದ್ದಾರೆ, ನೀವು ನೋಡ್ಬೋದು, ಮೀಡಿಯಾದಲ್ಲೆಲ್ಲ ಕಾಣತ್ತೆ. ಏನ್ ಬೇಕಂತ ಮಾಡ್ತಾ ಇದ್ದೀರಾ? ಒಂದ್ ರೀತಿ ಇರುವಂತ ಸದಸ್ಯರಿಗೆ ಇವ್ರಿಗೆಲ್ಲ ಅವಮಾನ ಮಾಡ್ತಾ ಇದ್ದೀರಾ? ಅರೆ, ನಿಮ್ಗೇನ ಆತ ಇಚ್ಛಾಶಕ್ತಿ ಇದ್ರೆ, ನಿಮ್ಗೇನ ಅಷ್ಟು ಇಂಟ್ರೆಸ್ಟ್ ಇದ್ರೆ, ನಿಮ್ಮ ಖಾಸಗಿ ಕಾರ್ಯಕ್ರಮದಲ್ಲಿ ಕರ್ಕೊಂಡು ಏನು ಈ ಅಧಿಕಾರಿಗಳಿದ್ದಾರೆ, ನಮ್ಮ ಅಧ್ಯಕ್ಷರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಅವ್ರದ್ದೇ ತಾನೇ ಜವಾಬ್ದಾರಿ. ಅಲ್ಲಿ ಬುದ್ಧಿ ಇಲ್ವಾ? ನಿಮ್ಮ ಖಾಸಗಿ ಕಾರ್ಯಕ್ರಮ ಕರ್ಸ್ಕೊಂಡು ನೀವು ತಲೆ ಮೇಲೆ ಆದ್ರೂ ಕೂರ್ಸ್ಕೊಳ್ಳಿ, ತೊಡೆ ಮೇಲೆ ಆದ್ರೂ ಕೂರ್ಸ್ಕೊಳ್ಳಿ, ಭುಜದ ಮೇಲೆ ಆದ್ರೂ ಕೂರ್ಸ್ಕೊಳ್ಳಿ, ಬೇರೆ ಒಂದಿದೆಯಾ?